ದೊರೆಯ ತನಕ ದೂರು ಅಂತ ಒಂದು ಮಾತು ಮಾನ್ಯ ಖರ್ಗೆ ಅವರು ಅವರ ಅಭಿಪ್ರಾಯವನ್ನು ಸರ್ಕಾರಕ್ಕೆ ತಿಳಿಸಿದ್ದಾರೆ ಅವರ ಅಭಿಪ್ರಾಯವನ್ನು ತಿಳಿಸುವಂತಹ ಹಕ್ಕು ಅವರಿಗೆ ಖಂಡಿತವಾಗಿಯೂ ಇದೆ ಮಾನ್ಯ ಮುಖ್ಯಮಂತ್ರಿಗಳವರು ಎಲ್ಲರ ಜೊತೆ ವಿಮರ್ಶಿಸಿ ತೀರ್ಮಾನ ತಗೊಳ್ತಾರೆ ನಾವು ನೋಡಿರುವಂತೆ ರಾಷ್ಟ್ರೀಯ ಸೇವಾ ಸಂಘವು ಹೆಸರಲ್ಲೇ ಹೇಳಿರುವಂತೆ ರಾಷ್ಟ್ರದ ಸೇವೆಯನ್ನು ಅನೇಕ ಮಾಡ್ತಾಯಿದೆ ಹಾಗಾಗಿ ಎಲ್ಲಿಯೇ ಆಗಲಿ ಯಾವುದೇ ವ್ಯವಸ್ಥೆಯಲ್ಲಿ ಯಾವುದೇ ಮೂಲೆಯಿಂದ ಕೆಲವು ತಪ್ಪುಗಳಾಗುವುದು ಸಹಜ ಅದು ಹೌದು ಅಲ್ಲೋ ಎಂಬುದನ್ನು ವಿಮರ್ಶಿಸಬೇಕು ಒಬ್ಬರಿಗೆ ಕಂಡದ್ರು ಒಬ್ಬರಿಗೆ ತಪ್ಪು ಕಾಣಬಹುದು ಈಗಿನೊಬ್ಬರಿಗೆ ಹೆಸರಿಂದರಿಸಬಹುದು ತಪ್ಪುಗಳಿದ್ರೆ ಅದನ್ನು ನಿವಾರಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಿ ಅದರಿಂದ ಆಗ್ತಾ ಇರುವ ಒಂದು ಸಂಸ್ಥೆಯಿಂದ ಆಗ್ತಾ ಇರುವಂತಹ ನೂರು ವರ್ಷಗಳಿಂದ ದೇಶಕ್ಕಾಗಿರತಕ್ಕಂತಹ ಲಾಭ ಏನು ಅನ್ನೋದನ್ನೂ ಗಮನಿಸಬೇಕು ಪ್ರಾಕೃತಿಕ ವಿಕೋಪ ಸಂದರ್ಭದಲ್ಲಿ ರಾಷ್ಟ್ರೀಯ ಸೇವಾ ಸಂಘವು ಮಾಡಿರುವ ದೇಶ ಸೇವೆಯನ್ನು ಯಾರು ಕೂಡ ಅಲೆಗಳೂ ಸಾಧ್ಯ ಇಲ್ಲ ಅದು ಆವತ್ತಿನಿಂದ ಹಿಡ್ಕೊಂಡು ನಿನ್ನ ಮೊನ್ನೆ ತನಕವೂ ಕೂಡ ಮುಂದೂ ಹಾಗೆ ಮುಂದುವರಿಯುತ್ತೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳವರು ಎಲ್ಲರ ಜೊತೆಗೆ ಚರ್ಚಿಸಿ ಯೋಗ್ಯವಾಗಿರತಕ್ಕಂತಹ ತೀರ್ಮಾನ ತಗೊಳ್ತಾರೆ ಅನ್ನುವಂತಹದ್ದು ನಮ್ಮ ಆಶಯ ಮಾನ್ಯ ಖರ್ಗೆಯವರು ಅವರ ಅಭಿಪ್ರಾಯವನ್ನು ಅವರು ಸರ್ಕಾರದ ಮುಂದೆ ಇಟ್ಟಿದ್ದಾರೆ ಸರ್ಕಾರ ಎಲ್ಲರ ಜೊತೆಗೆ ಚರ್ಚಿಸಿ ಮುಖ್ಯಮಂತ್ರಿಗಳವರು ಯೋಗ್ಯತೆಯನ್ನು ಹೊಂದ್ಕೊಳ್ತಾರೆ ಅಂತಹ ವಿಶ್ವಾಸ ನಮಗೆ ಅಲ್ಲಿ ಒಂದು ವೇಳೆ ಲೋಪದೋಷಗಳು ಇದ್ದದ್ದಾದರೆ ಅದನ್ನು ಸರಿಪಡಿಸುವಂಥ ಗಮನಹರಿಸಿ ಅದರಿಂದ ಅದರಿಂದಾಗಿರತಕ್ಕಂತಹ ಲಾಭ ಆಗಿರತಕ್ಕಂತಹ ಸಹಾಯ ಅದು ಅಲ್ಲ ಅದನ್ನು ಅನುಲಕ್ಷಿಸಿ ಒಂದು ವೇಳೆ ದೋಷಗಳು ಇತ್ತು ಅಂತಾದರೆ ಅದನ್ನು ಪರಿಹರಿಸುವ ಮೂಲಕ ಸಮಾಜಕ್ಕೆ ಆಗುವ ಲಾಭವನ್ನು ಉಳಿಸಿಕೊಳ್ಬೇಕು ಆ ನಿಟ್ಟಿನಲ್ಲಿ ಇದನ್ನು ಮೂರು ವರ್ಷಗಳ ಇತಿಹಾಸ ಉಳ್ಳಂತಹ ಸಂಸ್ಥೆಯನ್ನು ಅದನ್ನು ಬ್ಯಾನ್ ಮಾಡುವಂಥದ್ದು ಇರ್ತಾ ಇಲ್ಲ ಅಂತ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಅವ್ರದ್ದು ಅದಕ್ಕೆ ಅದಕ್ಕೆ ಅದರದ್ದೇ ಆಗಿರತಕ್ಕಂಥ ಏನು ಪ್ರೊಸೆಸ್ ಇದೆ ಅದರ ಮೂಲಕ ಮಾಡಿ ಅಂದರೆ ಹೇಗೆ ಈಗ ಈ ರಸ್ತೆಗಳಲ್ಲೂ ಕೂಡ ರೋಟ್ ಮಾರ್ಚ್ ಮಾಡಬಾರ್ದು ವಿಜಯದಶಮಿ ದಿವಸ ಕಾರ್ಯಕ್ರಮ ಮಾಡಬಾರ್ದು ಅಂದರೆ ಅದು ಸರಿ ಅಂತ ಅನಿಸೋದು ಅಂದರೆ ಮೂರು ವರ್ಷಗಳಿಂದ ಅದನ್ನು ಅದನ್ನು ನಾವು ಹೇಳ್ತಾ ಇದ್ದೇವೆ ಸರ್ಕಾರ ಎಲ್ಲ ವಿಷಯಗಳಲ್ಲೂ ಕೂಡ ಲಾಭ ನಷ್ಟಗಳನ್ನು ಗಮನಿಸಿ ಎಷ್ಟರ ಮಟ್ಟಿಗೆ ಯಾವುದೇ ತಪ್ಪುಗಳು ಇದ್ದಲ್ಲಿ ಅದನ್ನು ನಿವಾರಿಸುವತ್ತ ಪ್ರಯತ್ನಿಸಬೇಕು ಅದು ಎಲ್ಲರೂ ಕೂಡ ಆರಿಸಿಕೊಳ್ಳುವಂತಹ ನ್ಯಾಯ ದಾರಿ ಮೂರು ಸಾವಿರ ತಾಯಿದೆ ಅಂತ ಹೇಳಿಕೊಂಡು ನನ್ನ ಕಿತ್ತೇ ಸಿಗುವುದಿಲ್ಲ ಆ ದೋಷ ಪರಿಹಾರಕ್ಕೆ ಪ್ರಯತ್ನಿಸ್ತಾನೆ ಅದರಂತೆ ಸರ್ಕಾರ ಮಾಡುತ್ತೆ ಅನ್ನೋದು ನಮ್ಮ ದೊಡ್ಡ ವಿಶ್ವಾಸ ಇದೆ ಎಲ್ಲವೂ ಸುಖಾಂತವಾಗಿ ಕೋನೆ Every action has a multiple reactions in an industry. Safety is what comes first and that is what we provide. Induscare Equipments, manufacturers and suppliers of industrial safety equipments. We provide safety equipments like gloves, masks, safety helmets, earplugs, safety belts, safety shoes, gum boots, safety goggles, industrial and medical coveralls, fire protection and arc flash suits, road safety equipment, and all industrial fire and safety accessories. Your safety is our priority. Induscare Equipment, KVS's Bank Building Kulur Mangaluru. Call 824 2458